ಕೊಡಗಿನಲ್ಲಿ ಈ ಹಿಂದೆ ಸಂಭವಿಸಿದ ಪ್ರಕೃತಿ ವಿಕೋಪ ಹಿನ್ನೆಲೆ ಎಚ್ಚೆತ್ತುಕೊಂಡಿರುವ ಜಿಲ್ಲಾಡಳಿತ ಪ್ರಸಕ್ತ ಸಾಲಿನ ಮಳೆಗಾಲದಲ್ಲಿ ಸಂಭವಿಸಬಹುದಾದ ಅಪಾಯಗಳಿಂದ ಜನರನ್ನು ರಕ್ಷಿಸಲು ಮುನ್ನೆಚ್ಚರಿಕಾ ಕ್ರಮಗಳನ್ನು ತೆಗೆದುಕೊಂಡಿದೆ. ಕೊಡಗು ಜಿಲ್ಲೆಯ ಸೂಕ್ಷ್ಮ ಪ್ರದೇಶಗಳ ಹೆಸರನ್ನು ಪ್ರಕಟಿಸಿದ್ದು, ಕಾಳಜಿ ಕೇಂದ್ರ ತೆರೆಯಲು ಸೂಕ್ತ ಸ್ಥಳವನ್ನು ಗುರುತಿಸಿದೆ. ಅಷ್ಟೇ ಅಲ್ಲದೆ ಅಪಾಯದ ಸ್ಥಳಗಳಲ್ಲಿ ವಾಸಿಸುತ್ತಿರುವ ಕುಟುಂಬಗಳ ಅಂಕಿಅಂಶವನ್ನು ಸಂಗ್ರಹಿಸಿಟ್ಟುಕೊಂಡಿದೆ. ಪ್ರವಾಹ, ಭೂಕುಸಿತ ಸಂಭವಿಸಬಹುದಾದ ಪ್ರದೇಶದಲ್ಲಿ ವಾಸವಿರುವ ಮಡಿಕೇರಿ ತಾಲೂಕು ವ್ಯಾಪ್ತಿಯ ಬರೋಬ್ಬರಿ 1230 ಕುಟುಂಬಗಳನ್ನು ಕಾಳಜಿ ಕೇಂದ್ರಕ್ಕೆ ಸ್ಥಳಾಂತರಿಸಬೇಕಾಗಿದೆ. ಸಂಪಾಜೆ ಹೋಬಳಿಯ ಶಕ್ತಿನಗರದ 51 ಕುಟುಂಬ, ಕೊಯನಾಡುವಿನ 3, ಜೋಡುಪಾಲದ 18, ಕಾಟಕೇರಿಯ 6, ಉಡತ್ಮೊಟ್ಟೆಯ 7 ಕುಟುಂಬ, ಭಾಗಮಂಡಲ ಹೋಬಳಿಯ ಭಾಗಮಂಡಲದ 37 ಕುಟುಂಬ, ತಾವೂರಿನ 8, ಚೇರಂಗಾಲದ 11, ಕೋರಂಗಾಲದ 7, ತಣ್ಣಿಮಾನಿಯ 7, ಪದಕಲ್ಲುವಿನ 6, ಕಡಿಯತ್ತೂರುವಿನ 2 ಕುಟುಂಬ, ನಾಪೋಕ್ಲುವಿನ ಚೆರಿಯಪರಂಬು ಪೈಸಾರಿ 79, ಖಾಸಗಿ 48, ಬಲಮುರಿಯ 13, ದೊಡ್ಡಪುಲಿಕೋಟುವಿನ 12, ಎಮ್ಮೆಮಾಡುವಿನ 10, ಕಡಗದಾಳುವಿನ 18, ವಾಟೆಕಾಡು ಕಣ್ವ ಬಲಮುರಿಯ 41, ಕೊಟ್ಟಮುಡಿಯ 63, ನಿಡುವಟ್ಟು 30, ಕಾಲೂರಿನ 52, ಬಾರಿಬೆಲ್ಲಚ್ಚು 25, ಗಾಳಿಬೀಡುವಿನ 11, ಎರಡನೇ ಮೊಣ್ಣಂಗೇರಿಯ 40, ಕಾಂತೂರುವಿನ 1, ಎಂಬಾಡಗದ 2, ಕೋಡಂಬೂರುವಿನ 2, ಐಕೊಳದ 32, ಮಕ್ಕಂದೂರು ಗ್ರಾಮ ಪಂಚಾಯಿತಿಯ ಮಕ್ಕಂದೂರುವಿನ 30, ಹೆಮ್ಮೆತಾಳುವಿನ 17, ಮುಕ್ಕೋಡ್ಲುವಿನ 6, ಆವಂಡಿಯ 12, ಮೇಘತಾಳುವಿನ 16, ಮರಗೋಡು ಪರಂಬು ಪೈಸಾರಿಯ 100 ಕುಟುಂಬ, ಹೆಬ್ಬೆಟಗೇರಿಯ 26, ಮಡಿಕೇರಿಯ ಚಾಮುಂಡೇಶ್ವರಿ ನಗರ, ಇಂದಿರಾನಗರ, ಜ್ಯೋತಿನಗರ, ಮಂಗಳಾದೇವಿ ನಗರ, ಸುಬ್ರಹ್ಮಣ್ಯ ನಗರ, ಮಲ್ಲಿಕಾರ್ಜುನ ನಗರ ಮತ್ತು ಮುತ್ತಪ್ಪ ದೇವಸ್ಥಾನದ ಹತ್ತಿರ ತ್ಯಾಗರಾಜ ಕಾಲೋನಿ, ಪುಟಾಣಿ ನಗರದ ಒಟ್ಟು 381 ಕುಟುಂಬಗಳು ಸೇರಿ ಒಟ್ಟು 1230 ಕುಟುಂಬಗಳು ಮನೆ ತೊರೆಯಬೇಕಿದೆ. ಸೋಮವಾರಪೇಟೆ ತಾಲೂಕು ವ್ಯಾಪ್ತಿಯ ಹಾನಗಲ್ಲುವಿನ 9 ಕುಟುಂಬ, ಐಗೂರುವಿನ 11, ಚಂದಾಣಿಬಾಣೆ ಕೊರಮೊಟ್ಟಬಾಣೆಯ 23, ಕೆಳಗಳ್ಳಿ ಮತ್ತು ಊರುಬೆಟ್ಟದ 22, ಮಕ್ಕಳಗುಡಿ ಬೆಟ್ಟದ 16, ಶಾಂತಳ್ಳಿ ತಲ್ತಾರೆ ಶೆಟ್ಟಳ್ಳಿಯ 9, ಕೂತಿಯ 8, ಕೊತ್ನಳ್ಳಿಯ 10, ಬ್ಯಾಡಗೊಟ್ಟದ 5 ಕುಟುಂಬಗಳು ಈ ಬಾರಿಯ ಮಳೆಗಾಲದಲ್ಲಿ ಕಾಳಜಿ ಕೇಂದ್ರ ಸೇರಬೇಕಿದೆ. ನಿವಾಸಿಗಳ ಸುರಕ್ಷತೆಯ ದೃಷ್ಟಿಯಿಂದ ಜಿಲ್ಲಾಡಳಿತ ಈ ಕ್ರಮಗಳನ್ನು ಕೈಗೊಂಡಿದೆ.